ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ 12 ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ಪಾಲನೆ ಮಾಡು.
ಅಲ್ಲೇ ಮಾಡ್ತೀನಿ. ಅಮಾಸಿ ತನ ನನಗೆ ಟೈಮ್ ಕೊಡ್ರಿ. ಮನ್ಯಾಗ ಏನಿದ್ದಿತ್ತು ಅಂದ್ರೆ ಆರಾಮ್ ಮಾಡ್ರಿ. ಅಮಾಸಿ ತನ ಟೈಮ್ ಮಾಡಕ್ಕೆ ಕೊಡ್ರಿ ನನಗೆ. ಅಮಾಸಿ ದಿವಸ ಬಂದು ನಾ ಮಾಡ್ಕೊಂಡೇ ಹೋಗ್ತೀನಿ. ಏನೇನಿಲ್ರಿ ಈಗ.
ಈಗ
ಹಾಂ, ಹೇಳ್ರಿ ನೀವು ಹೇಳ್ರಿ. ರೊಕ್ಕದೇ ಸಮಸ್ಯೆ ನಮಗೆ.
ನಿಂದ ಹರಿದು ಬಂದ್ರ
ಹಾಂ, ಬಂದು ಅಂದ್ರೆ ಅದೇ ದಿವ್ಸ ಬರ್ತೀನಿ ರೀ ನಿಮ್ಮಲ್ಲಿ ನಾವು.
ಯಾವ ಥರದಿಂದ ಆದ್ರೆ ನಿನಗ ಮುಟ್ಟು ಕೊಡ್ತದೆ.
ಹಾಂ.
ಮತ್ ನಿಂದ ಹಣೆ ಬಾರ ಹರಿದು ಬರ್ಲಿಕ್ಕಂದ್ರ ಅಮಾಸಿ ಮಠ ಅಷ್ಟ ಅಲ್ಲ, ಇನ್ನೂ 10 ಅಮಾಸಿ ಹೋದ್ರೂ ಆಗುದು. ಅದಕ್ಕ ಪರಿಹಾರ ಮಾಡ್ಕೊಳಕ ಅಲ್ಲನಲ್ಲಿ ಭಾರ ಹಾಕಿ ಅಲ್ಲನ ಕಡೆ ದುವಾ ಬೀಳ್ಬೇಕು. ನಾನಾದ್ರೂ ಅಲ್ಲನ ಕಡೆ ದುವಾ ಬೇಡ್ಕೊಂಡ್ ಬಂದ ನಿಮಗ ನಾ ಹೇಳಿರ್ತೇನೆ. ಅವನು ಪರ್ಮಿಷನ್ ಆಗೋ ಮಠ ನನಗ ಅವಕಾಶ ಇಲ್ಲ ಹೇಳಕ. ಆದಷ್ಟ ಅದನ್ನ ಅಮೌಂಟ್ ಕೂಡುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಹಾಂ, ಆಯ್ತು.
ಮೊದಲು ಅದನ್ನ ಕಂಟಕ ಬಯಲು ಮಾಡ್ಕೋ, ಮಾಡಿಸ್ಕೋ.
ಆಯ್ತು. ಹಾಂ.
5 ಅಮಾಸಿ ನಾನು ದರ್ಗಾ ಹತ್ತು.
ಹಾಂ ಹಾಂ.
ಅದ ಬಸವನ ಬಾಯಿಗೆ ಒಡೆದು ನಾನು ಕುದುರೆ
ಹೌದು ರೀ.
ಹಾಗೆ ಅದು ಹೇಳ್ಯಾನಲ್ಪ
ಹೇಳ್ಯಾರ.
ಏನ ಅದನ್ನ
ಹೇಳ್ಯಾರ. ಹ್ಞೂ. ಹ್ಞೂ.
ಅವ ಏನಿನ್ನ ನಾನು ಬಿಟ್ಟು ದೇವ್ರು ಹೋಗುತ್ತಂತೇಳಿ ಆ ತರ ಗಟ್ಟಿಮುಟ್ಟಾಗಿ
ಹ್ಞೂ.
50,000 ಗಂಟ್ಲೆ ನೋಟು ಸುರಿ ಮಾಡಿಸ್ಕೊಂಬಂದ ನಾವು.
ಹ್ಞೂ.
ಅದ ನಿನ್ನ ನಿನ್ನ ಮಂತನ ನಾಶ ಮಾಡ್ಕೊಂತ ಜನ್ಮ ತಿನ್ನಕತ್ತೈತಿ.
ಹ್ಞೂ. ಹ್ಞೂ. ಹಂಗಾಗಿ ಎಲ್ಲ ನಡ್ದದ ರೀ, ಎಲ್ಲ ಏನೂ ಇಲ್ಲ.
ಅದು ಶುದ್ಧ ಆಗ್ಬೇಕು. ಈ ಅಜ್ಜ
ಹ್ಞೂ.
ಯಾವ ತರ ಮೇಲೆ ಕತ್ತನ ಲಾಲ್ಸಾ ಬೋಲಿ ಅಂದ್ರೆ ಜಗತ್ತಕ್ಕ ಇರೋನು ನಾನಾ.
ಹ್ಞೂ.
ನನ್ನ ಹೆಸರು ಬದ್ದು ಬೀಳ್ಬಾರ್ದು, ನನ್ನ ಹೆಸರು ಕೆಡಬಾರ್ದು. ಆ ಥರ ನೀವು ಕುದುರೆಗಳು ಏನದ್ರಿ
ಹ್ಞೂ.
ಅಷ್ಟು ಕಟಬಂಜಲಿಂದ ನಿಯತ್ತಿನಿಂದ ನೀವು ನಡಿಬೇಕು.
ನೋಡ್ರಿ ಪಾಲಸರ್ ಅದನ್ನ.
ಏನು ನಡೆಸ್ತಾರೆ
ಅಂದಾಗ ನನ್ನ ಸವಾರಿಗೆ ನಿಮ್ಮ ಮೈ ಒಳಗೆ ಬರಕ ನಾನು ಪರ್ಮಿಷನ್.
ನೋಡ್ರಿ.
ಯಾವಂದ್ರೆ ನಡೆದೇ ಬಿಟ್ಟದ ನಮ್ಗೆ ಸತ್ತಲ್ಲಿ ಹೋಗ್ತಾ ಇಲ್ಲ.
ಅದನ್ನು ಕರ್ಕೊಂಡು ಹೋಗಿ ಇವ್ನ ಅಜ್ಜನ
ಏನು
ಅಜ್ಜನ.
ಕರ್ಕೊಂಡು ಹೋಗೋದ ನೀಗುತ್ತಿಲ್ಲ ನಿಮ್ಗೆ.
ಶಕ್ತಿ ಕೊಡ್ಬೇಕಲ್ರಿ ಅವ್ರೇ ಅಜ್ಜನ.
ಈ ಅಜ್ಜನ ಮೇಲೆ ಕರ್ಕೊಂಡು ಹೋಗ್ಬೇಕು.
ಅಜ್ಜನೇ ಶಕ್ತಿ ಕೊಡ್ಬೇಕು ಈಗ.
ಇದು ನಾ ಶಕ್ತಿ ಕೊಡುವುದಲ್ಲ, ನಿಮ್ಮ ಕರ್ಮ. ನಿಮ್ಮ ಕರ್ಮ ನಿಮ್ಮ ಇದಿ ಕಳ್ಕೋಬೇಕಾದ್ರೆ ನೀವು ಪ್ರಯತ್ನ ಮಾಡಿ ಅದನ್ನು ಕಡಿಮೆ ಮಾಡ್ಕೋಬೇಕು ಅಂದ
ಮಾಡೋಣ.
ಅದನ್ನು ಮಾಡಿಸ್ಕೋರಿ.
ಹ್ಞೂ.
ದಾರ ಕಟ್ಟು ಮುಂದೆ ಏನಂದ್ರಿ ನೀವು? ನಾಳೆ ಬರ್ತೀನಿ ಅಂದ್ರೆ ಹ್ಞೂ ಅಂತಂದ್ರಲ್ಲ ಅದಾಗ
ಅಂದ್ರೆ ಹ್ಞೂ ಅಂದೇವ್ರಿ. ಈಗ ಏನೈತಿ ಅದನ್ನು ವಿಚಾರ ಮಾಡ್ಬೇಕಂದ್ರ
ಪ್ರಸಾದ್ ಕೊಡಪ್ಪ. ಅದನ್ನು ಮಾಡಿಸ್ಕೊಂಡಿಂದ ನನ್ನ ಆಶೀರ್ವಾದ ಕೇಳ್ರಿ, ಕೊಡ್ತೀನಿ.
ಕಾಡೆ.
ದೇತಿ ಬಾಬಾ.
ಕಳ್ಸುವ.
ಹೋಗ್ರಿ ಸರ್, ಬೇಟ ಸರ್.
ಒಂದು ಮನಿಯಾರಿಗೆ, ಒಂದು ಊರಾರಿಗೆ ಒಂದು ನನ್ನ ಪ್ರಸಾದ ಐತೆ.
ಆಯ್ತು ಸರ್, ಮಾಡ್ತೀವಿ.
ಗಂಡಿರ್ಲಿ, ಹೆಂಡ್ರಿರ್ಲಿ, ಮಕ್ಕಳಿರ್ಲಿ, ಆ ಕುಟುಂಬಕ್ಕೆ ನೀವು ಎರಡು ಮೂರು ಕೊಟ್ಟು ಕಳ್ಸಿ ನಂದೇನು ಉಳಿತೈತೆ ಅಲ್ಲಿ ಶಕ್ತಿ?
ಬೇಡ ಸರ್, ಹಂಗೆಲ್ಲ ಒಂದ ಕೊಡ್ತೀವಿ.
ಒಂದು ಅವರು 100 ಮಂದಿ ಆ ಕುಟುಂಬದವ್ರು ಇದ್ರು ಒಂದ ಪ್ರಸಾದ.
ಆಯ್ತು ಸರ್, ಮಾಡ್ತೀವಿ.
ಇದನ್ನ ಜಾಸ್ತಿ ಇಟ್ಕೋಬೇಕ.
ಹ್ಞೂ.
ಎಷ್ಟು ಮಂದಿ ಅವ್ರ ಮನ್ಯಾಗ ಎದ್ ನಿಂದಿರ್ತಾರೋ ಇಷ್ಟು ಒಂದು ಕೊಡುವಂಗಿಲ್ಲ.
ಆಯ್ತು.
ಅಲ್ಲಿ ಅವ್ರ ಕಾಯಿಲೆನೂ ಸುದ್ದಾಗೋಂಗಿಲ್ಲ. ಭಾಳ ಎತ್ತರ.
ಹ್ಞೂ. ನಲಿ ನಲಿ.
ಅಲ್ಲೇ ಕುಂತಾರ ಈಗ ಸದ್ಯ ಕುಂತಾರ ಈಗ ಹೋಗೈತಿ.
ಇಲ್ಲಿ ಬಂಗಾರ ಕಳ್ಕೊಂಡ್ರೆ ಬಂದಾರ 6 ವರ್ಷ ನವಲಗುಂದ
ಇಲ್ಲಿ ಅದಾರ ಸರ್.
ಕಳ್ಸೋ
ಹೋಗ್ರಿ ಸರ್, ಮತ್ತೆ ಹುಡುಕೊಳ್ರಿ ಅವ್ರಿಗೆ.
ಅದು ಸಿಗುದಿಲ್ಲ.
ಹ್ಞೂ.
ಅಡ್ಡಾಡಬೇಡನ್ನು ಅದು ಎಲ್ಲ ನುಂಗಿ ನೀರು ಕುಡ್ದಾರ ನಿಮ್ಮ ನಿಮ್ಮ ಒಳಗ ನುಂಗ್ಯಾರ,
ಬಿಟ್ಟು ಬಿಡ್ರಣ್ಣ ಅವ್ರನ್ನ.
ಸಿಗುದಿಲ್ಲ. ನಾ ಹೇಳಿದೆ ಅದು ಸಿಗ್ಲಿಲ್ಲ ಅಂದ್ರ, ಬರ್ಲಿಲ್ಲ ಅಂದ್ರ 6 ವರ್ಷ ಆದ್ರೂ ಬರ್ತೈತಿ ಬರ್ತೈತಿ ಅಂತ ಅಂದು ಕುಂತಾರ ನೀವು.
ಬಿಟ್ಟು ಬಿಟ್ರ. ಹೌದನ್ರಿ? ಹೌದು.
ನನ್ನ ಹೆಸರು ತೊಡ್ಕೊಳಕ್ ತಯಾರಿಲ್ಲ, ಸಿಗುದಿಲ್ಲ.
ಬಿಟ್ಬಿಟ್ರಿ, ಬಿಟ್ಟು ಬಿಡ್ರಿ.
ಇನ್ನು ಅದನ್ನ ಆಶೆ ಬಿಡ್ರಿ. ನೀವು ಮಾಡುವಂಥ ಬಿಸ್ನೆಸ್ನೊಳಗೆ, ದುಡಿಮೆ ಒಳಗೆ ನಾನು ಕೇಳ್ರಿ. ನಂಬಿ ಅಮಾಸಿ ನನ್ನ ಹಿಡ್ಕೋರಿ. ನಿಮಗೆ ಈಗ ಎಷ್ಟು ಹೋಗೈತಿ ಅದನ್ನ ಡಬಲ್ ಕೂಡುವಂಗ ನಾ ಮಾಡ್ಲಿಕ್ಕೆ ನನ್ನ ಹೆಸರು
ನೋಡ್ರಿ, ಪಾಲಿಸ್ರಿ ನೀವು.
ಅದಕ್ಕೆ ಸಿಗುದಿಲ್ಲ. ಕೊಡು.
ಕುಂದ್ರಿ.
ಇನ್ನೂ ಒಂದು ಊರಾರ ಅದ್ರಪ್ಪ, ಅದ ಬಂಗಾರ ಅದ.
ಇನ್ನೊಬ್ರು ಯಾರ್ರಿ ಬಂಗಾರ ಕಳ್ಕೊಂಡವ್ರ? ಬಂದ್ರು ಸರಿ.
ಉಣಕಲ್ಲ
ಹ್ಞೂ.
ಮಂಜುನಾಥ ಕಾಯಿ ಕಟ್ಟಂದಾರ ಅಂತೇಳಿ ಸುದ್ದಿ ಮಾಡುವ.
ಅವ್ರು ಸುದ್ದಿ ಮಾಡ್ಬೇಕಂತ ನೋಡ್ರಿ.
ಈ ಚೈತನ್ಯ ಇಲ್ಲ,
ಹಾಂ.
ಸುದ್ದಿ ಮಾಡ್ಬೇಕು. ಅಮಾಸಿ ದರ್ಗಾ ಹತ್ತು. ಅದು 11 ದಿನದ ಒಳಗೆ ನಾನು ಈಗ 3 ದಿವಸ ಅಂತ ಹೇಳಿನಿ. 11 ದಿನದ ಸಿಗಬೇಕು. ಒಂದು ಎಲ್ಲಿಲ್ಲ ಅಂದ್ರ ಅದನ್ನ 11 ದಿನ ಆದರೂ ಅವ್ರು ತಂದು ಹೋಗಿರ್ಲಿಲ್ಲ ಅಂದ್ರ ಅಲ್ಲಿ ಒಂದು ನಿಮಗೆ ಕನ್ಫರ್ಮ್ ಆಶೀರ್ವಾದ ಮಾಡ್ತೇನೆ. ಅವರ ತಗೊಂಡಾರ ಅಂತ ನೀವು ಮನಾರ್ಕಿ ಮಾಡ್ಕೋ ಕೊಡೋ.
ಹಾಂ. ವ್ಯಾಪಾರ ಸ್ವಲ್ಪ ಡೌನ್ ಆಗ್ಬಿಡತ್ರಿ. ಇದ್ರ ಕಡೆ ಲಕ್ಷಣ ಆಗೋದು ನಮ್ಗೆ. ಹೂವಿನ ವ್ಯಾಪಾರ ಐತ್ರಿ ನಮ್ದು. ಅದ್ರ ಕಡೆ ಲಕ್ಷ ಲಕ್ಷಣ ಬರಾಕತ್ತು.
ಈಗ ನನಗೆ ಬಂದಿನಮ್ಮ
ಹಾಂ.
ಈ ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಹಾಕಿ ನಿಂದೇನೈತಿ ನಿನ್ನ ದುಡಿಮೆ ನಿನ್ನ ವ್ಯವಹಾರ ಮಾಡು.
ಆಯ್ತು.
ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಓದ್ ಕಟ್ಕೋ. ಈಗ ಅಮಾಸಿ ಹತ್ತು ಅದು ಯಾಕೆ ವ್ಯಾಪಾರ ಆಗುದಿಲ್ಲ ನಾನು ನೋಡಿ.
ಅಮಾವಾಸ್ಯೆ ದಿನ ಹೂವಿನ ವ್ಯಾಪಾರ ಐತ್ರಿ. ಅಲ್ಲಿ ಆಗಂಗಿಲ್ಲ, ಇಲ್ಲಿ ಆಗಂಗಿಲ್ಲ ರೀ. ಇಲ್ಲಿ ಬಂದ್ರೆ ಅಲ್ಲಿ ಇಲ್ರಿ, ಅದ ದುಡಿಮೆನ ರೀ.
ಗುರುವಾರ ಅಥವಾ
ಹಿಂಗೆ ಐತಾರ ಬಂದ್ರೆ ಬಂದು ಹೋಗ್ತೀವಿ.
ನಂದು ಹಂಗಿಲ್ಲ.
ಹಾಂ.
ಅಲ್ಲಿ ಹೆಬ್ಬಳ್ಳಿ ಬದಾಮಿ ಹೆಬ್ಬಳ್ಳಿಗೆ ನನ್ನ ತಳಮಟ್ಟಿಗೆ ಹತ್ಬೇಕು. ಯಾರ ಒಬ್ರು ಬರ್ಬೇಕು
ಒಂದು ಅಮಾಸಿಗೆ ಬರ್ರಿ, ಮಳ ಅಮಾಸಿಗೆ ಒಬ್ರು ಬಂದು ನಡಿತೈತಿ. ಅಟ್ ಮಾಡ್ರಿ.
ನೋಡು. ಹೊಳ್ಳಿ ಅದನ್ನ ಪಡ್ಕೋಬೇಕಂತ ಇಲ್ಲಿಲ್ಲ ಅಂದ್ರೆ ಅವು ಕೊಡೋ.
ಕೊಟ್ಟೇನ್ರಿ.
ಹಣಸಿ ಹತ್ರ ಸುರ್ಕೋಡ್ದಾರ.
ಇಲ್ಲ.
ಅವ್ರು ಏಸು ಮಂದಿ ಅದಾರ ಆ ಊರನ್ನ.
ಆ ಊರನ್ನವ್ರು ಎಷ್ಟು ಮಂದಿ ಅದಾರ ನೋಡ್ರಿ, ಅಷ್ಟು ಎದ್ದು ಬಿಡ್ರಿ.
ಒಬ್ಬೊಬ್ರು ಮನ್ಯಾಗ ಏನು ಬರ್ಕತ್ತಿಲ್ಲ. ಮಕ್ಕಳು ಅವ್ರ, ಗಂಡ್ರು ಅವ್ರ. ಗುಡಿ ನಂಬೋ ನಡ್ಕೊ ನಾಳೆ ಅಮಾವಾಸ್ಯೆ. ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಏನು ನನ್ನ ಬೂದಿ ನಂಬಕ. ಯಾರು ನಂಬಿ ದುಡ್ಕೊಂತ ಮಾಡ್ತೀನಿ ನಂಬಿ ನಾಳೆ ಅಮಾವಾಸ್ಯೆ ದರ್ಗಾ ಹತ್ತಿ
ಮಾಡ್ರಿ.
ದರ್ಗಾ ಹತ್ತಿ ಆಶೀರ್ವಾದ ಕಾಯಿ ಎಲ್ಲ ತುಂಬಿ ಒಂದೊಂದು ಕೊಡು. ಹಂಗ ಆಶೀರ್ವಾದ ಮಾಡ್ತೀನಿ. ನೀವು ಅಲ್ಲಾನಲ್ಲಿ ದುವಾ ಬೇಡ್ಕೊರಿ. ಇಸ್ಲಾಂ ಧರ್ಮದಾಗ ಹುಟ್ಟಿದ
ಆದೋರ್ ಹಿಂದೂರಿ ಬರರ್ ಮುಂದ್ ಕಳ್ಸಿ.
ನಾನು ಒಬ್ಬನ ಮ್ಯಾಗ ಬಿಡಬಾರ್ದು, ಗದ್ದಲ ಮಾಡಬಾರ್ದು. ಇಲ್ಲಿ ಗದ್ದಿಗೆ ಇಳಿದು ಬಿಡ್ತೀನಿ ನಾನು. ಅಲ್ಲಾನಲ್ಲಿ ದುವಾ ಬೇಡಬೇಕು. ಇಸ್ಲಾಂ ಧರ್ಮದೊಳಗೆ ಹುಟ್ಟಿದವರು ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಹಣಿ ಹಚ್ಬೇಕು. ಮೊದಲು ಅಲ್ಲಾನ ಪರ್ಮಿಷನ್ ಬೇಕು. ಅಲ್ಲಾನ ಕಡೆ ದುವಾ ಬೇಡ್ಬೇಕು. ನಿಮ್ಮ ದುವಾನು ಕಬೂಲ್ ಮಾಡ್ತಾರ. ನಿಮ್ಮ ದುವಾ ನೀವು ಅಲ್ಲಾನಲ್ಲಿ ಹೋದದ್ದ ನನಗೆ ಕಂಡಿತಂದ್ರ ನಾ ನಿಮಗೆ ಆಶೀರ್ವಾದ ಕಲ್ಯಾಣ ಆಗುವಂಗೆ ಮಾಡ್ತೀನಿ. ಇದು ಪವಿತ್ರವಾದ.